ಎಷ್ಟು ಸರ್ತಿ ಅಂತ ಟಿಕೆಟ್ ತಪ್ಪಿಸೋದನ್ನು ಕಾಯ್ತಾ ಹೋಗ್ಬೋದು. ಈಗ 2 ಸರ್ತಿ MLA ticket ತಪ್ಪಿತು, 2013ರಲ್ಲಿ ತಪ್ಪಿತು, 23ರಲ್ಲಿ ತಪ್ಪಿತು, ಪಕ್ಷದ ಪರವಾಗಿ ಕೆಲಸ ಮಾಡಿದೆ. ಈಗಲೂ ಕೊಡ್ತೇನೆ ಅಂಥೇಳಿ ತಪ್ಪಿದ್ದರಿಂದ ಮತ್ತು ನನಗೆ ಈ ಸರ್ತಿ ನಾನು ಮತದಾರರ ಮೇಲೆ ವಿಶ್ವಾಸ ಇಟ್ಟು, ಪದವೀಧರ ಮತದಾರರ ಮೇಲೆ ವಿಶ್ವಾಸ ಇಟ್ಟು ನಾನು ಈ ಸರ್ತಿ ಚುನಾವಣೆ ಸ್ಪರ್ಧೆ ಮಾಡ್ತೇನೆ. ಜನರು ನಾನು ಮಾಡಿದ ಕೆಲಸ, ಉಡುಪಿಯಲ್ಲಿ ಶಾಸಕನಾಗಿದ್ದಾಗ ನಾನು ಮಾಡಿದಂಥ ಅಭಿವೃದ್ಧಿಯ ಕೆಲಸಗಳು, ಇದನ್ನು ಗುರುತಿಸಿ ನಮಗೆ ಮತವನ್ನು ಕೊಡ್ತಾರೆ ಅಂತ ಹೇಳುವಂಥ ವಿಶ್ವಾಸದಲ್ಲಿ ನಾನು BJP BJP BJPಯೇ, ನಾನು ಯಾವುದೇ ಪಕ್ಷಕ್ಕೆ ಹೋಗಲ್ಲ ಅಂತ ಹೇಳಿದೆ. ನಾನು ಇವತ್ತು ಯಾವುದೇ ಪಕ್ಷಕ್ಕೆ ಹೋಗಲಿಲ್ಲ, ನಾನು BJPಯಾಗೇ ಇರ್ತೇನೆ ಅಂತ ಹೇಳಿದ್ದೇನೆ. ಈ ಚುನಾವಣೆಯಲ್ಲಿ ಯಾವುದೇ ಚಿಹ್ನೆ ಇಲ್ಲ, ಮತ್ತು ಈ ಚುನಾವಣೆಯಲ್ಲಿ ಯಾರೇ ಗೆದ್ದರೂ ಯಾವುದೇ ಸರ್ಕಾರ ರಚನೆ ಆಗಲ್ಲ. ಹಾಗಾಗಿ ನಾನು ಕನ್ವಿನ್ಸ್ ಆಯ್ತಿದ್ದು, ನಾನು ಪಕ್ಷಕ್ಕೆ ಏನಿದ್ರಿಂದ ತೊಂದರೆ ಆಗೋದಿಲ್ಲ ಹೇಳುವ ಕಾರಣಕ್ಕೋಸ್ಕರ ನಾನು ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಾನು ಈಗಾಗಲೇ ಸ್ಪಷ್ಟೀಕರಣ ಮಾಡಿದ್ದೆ, ನಾನು ಗೆದ್ದ ಮೇಲೆ BJPಗೆ ಹೋಗುವಂಥದ್ದು, ಯಾರು ಕರೆದಿದ್ದು ನಾನು BJPಯ ವಿಧಾನ ಪರಿಷತ್ ಸದಸ್ಯನಾಗೇ ಇರ್ತೇನೆ ಅಂತ ಹೇಳ್ತಾ ಇರುವಂಥದ್ದು. ನಾನು ಸ್ಪಷ್ಟ ಹೇಳಿದೆ, ನಾನು BJPಯೇ, ನಾನು ಕಾಂಗ್ರೆಸ್ ಯಾವ ಪಕ್ಷಕ್ಕೂ ಹೋಗಲ್ಲ, ನಾನು BJPಯಾಗೇ ಇರ್ತೇನೆ. ಈ ಚುನಾವಣೆಯಲ್ಲಿ ನನಗೆ BJP ticket ಕೊಡದೇ ಇದ್ದದ್ರಿಂದ ಸ್ವತಂತ್ರವಾಗಿ ಸ್ಪರ್ಧಿಸ್ತಾ ಇದ್ದೇನೆ. ಯಾವ ಕಾರಣಕ್ಕೆ ಅಂದರೆ ಇದರಲ್ಲಿ ಚಿಹ್ನೆ ಇಲ್ಲ, ನಾನು ಕಮಲದ ಎದುರು ನಿಲ್ಲುವುದಲ್ಲ. ಮತ್ತು ಇದು ಮೋದಿಯನ್ನು ಪ್ರಧಾನಿ ಮಾಡುವ ಚುನಾವಣೆ ಅಲ್ವಾ, ಅಥವಾ ಇದನ್ನು ವಿಧಾನಸಭೆಯಲ್ಲಿ ಸರ್ಕಾರ ರಚನೆ ಮಾಡುವ ಇಲೆಕ್ಷನ್ನು ಅಲ್ಲ. ಇದು ಒಬ್ಬರು ವಿಧಾನ ಪರಿಷತ್ ಸದಸ್ಯರಾಗುವಂಥ ಒಂದು ಚುನಾವಣೆ. ಹಾಗಾಗಿ ಇದರಲ್ಲಿ ಪಕ್ಷಕ್ಕೆ ಏನು ನಷ್ಟ ಆಗಲ್ಲ, ವ್ಯಕ್ತಿಗೆ ನಷ್ಟ ಆಗ್ತದೆ. ನಾನು ಗೆದ್ದು ಪಕ್ಷಕ್ಕೆ ನ್ಯಾಯ ಕೊಡ್ತೇನೆ ಅಂತ ಹೇಳುವ ದೃಷ್ಟಿಯಿಂದ ನಾನು ನಿಂತೇನೆ. ಗೆದ್ದ ಮೇಲೆ ವಾಪಸ್ BJPಗೆ ಹೋಗ್ತೇನೆ. ನಾನು ಆ ಪ್ರಶ್ನೆ ಇಲ್ಲ. ನಾನು ಈ ಸರ್ತಿ ಚುನಾವಣೆ ಸ್ಪರ್ಧಿಸುವಂಥ ನಿರ್ಧಾರ ಮಾಡಿ ಮುಂದೆ ಹೋಗಿದ್ದೇನೆ. ಯಾವ ಕಾರಣಕ್ಕೂ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ. ಇದರಲ್ಲಿ ನಾನು ಮತದಾರರ ಮೇಲೆ ವಿಶ್ವಾಸ ಇಟ್ಟು ನಾನು ಇವತ್ತು ಸ್ಪರ್ಧೆ ಮಾಡ್ತೇನೆ.